ನಮಸ್ತೆ. ಋಷಿಕುಲ ಸಂಸ್ಥಾನದಿಂದ ನಾವು ಅಧ್ಯಾತ್ಮ ಜ್ಯೋತಿಷ್ಯ ಮತ್ತು ಜ್ಯೋತಿಷ್ಯ ಸಾಕ್ಷರತಾ ಮಿಷನ್ ಅಂದರೆ ಸ್ಪಿರಿಚುವಲ್ astrology ಮತ್ತು ಅದನ್ನು ಕಲಿಯೋರ್ನಿಗೆ ಆಸ್ಟ್ರೋ ಲಿಟರೇಟ್ ಮಾಡಬೇಕು ಅಂತ astrology ಬಗ್ಗೆ ನಾವು ತಿಳ್ಕೋಬೇಕಾಗಿರೋದು, ಜನಸಾಮಾನ್ಯರಲ್ಲಿ ಇದರ ಸಾಮಾನ್ಯ ಜ್ಞಾನ ಇರಬೇಕು ಅನ್ನುವಂಥದ್ದು. ಯಾಕೆ ಅಂತಂದರೆ ನಮ್ಮ ಹಳಬರು ಅಜ್ಜನ ಕಾಲದಲ್ಲಿ, ತಂದೆ ಕಾಲದಲ್ಲಿ, ಅಜ್ಜನ ಕಾಲದಲ್ಲಿ, ಮುತ್ತಜ್ಜನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗ್ರಹಗತಿಗಳ ಬಗ್ಗೆ ಗೊತ್ತಿತ್ತು. ಜ್ಯೋತಿಷ್ಯದ ಸಾಮಾನ್ಯ ಜ್ಞಾನ ಅವರಲ್ಲಿತ್ತು. ಹೀಗಾಗಿ ಅವರು ಜೀವನವನ್ನು ಸಹಿಸ್ಕೊಂಡ್ರು, ಸಹಿಸ್ಕೊಂಡು ತಪಸ್ಸಿನ ಮೂಲಕ ಬದುಕಿದ್ರು. ಈಗ ನಾವೇನು ಕಂಫರ್ಟೇಬಲ್ ಜನ್ರೇಷನ್ ಏನಿದ್ದೀವಿ, ಅವರು ಅಷ್ಟು ಕಂಫರ್ಟೇಬಲ್ ಆಗಿರಲಿಲ್ಲ. ಅದು ಊಟದ ವಿಷಯ ಆಗಿರ್ಬೋದು, ಬದುಕಿನ ವಿಷಯ ಆಗಿರ್ಬೋದು. ಬಟ್ ಅವರು ಯಾವತ್ತೂ ಡಿಪ್ರೆಷನ್ ಅನ್ನೋದಾಗಲಿ, ಡಯಾಬಿಟೀಸ್ ಅನ್ನೋದಾಗಲಿ, ಕ್ರೋನಿಕ್ ಇಲ್ನೆಸ್ ಅನ್ನೋದಾಗಲಿ ಆ ಥರ ಇರಲಿಲ್ಲ. ಅವರು ಡಿಪೆಂಡ್ ಆಗಿರೋದೇ ಒಂದು ಚಿಕ್ಕ ಪುಟ್ಟ ಸಣ್ಣ ಆ ಒಂದು ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಇತ್ತು. ಮತ್ತು ಭೂಮಿ ಏನು ಕೃಷಿ ಮಾಡ್ತಾಯಿದ್ರು, ಅದರಲ್ಲಿ ಬದುಕ್ತಾಯಿದ್ರು. ಬಟ್ ಯಾರೂ ಕೂಡ ಆ ಡಿಪ್ರೆಷನ್ ಇರಲಿಲ್ಲ. ಯಾಕೆ ಅಂತಂದರೆ ಅವರಿಗೆ ಅಧ್ಯಾತ್ಮ ಜ್ಯೋತಿಷ್ಯ ಗೊತ್ತಿತ್ತು. ಇದೇನಿದು ಜ್ಯೋತಿಷ್ಯ ಗೊತ್ತು, ಅಧ್ಯಾತ್ಮ ಜ್ಯೋತಿಷ್ಯ ಅನ್ನೋದೇನು ಅಂತ. ಈ ಅಧ್ಯಾತ್ಮವನ್ನು ಕಂಡುಕೊಳ್ಳುವ ಜ್ಯೋತಿಷ್ಯದ ಭಾಗದಲ್ಲಿ ಋಷಿಕುಲ ಸಂಸ್ಥಾನ ಒಂದಿಷ್ಟು ಕೆಲಸ ಮಾಡಿದೆ ಅಂತ. ಸೊ ನಮ್ಮ ಕರ್ಮಗಳಿಗೆ ಸಂಬಂಧಪಟ್ಟ ಕೆಲ ಪ್ರಶ್ನೆಗಳಿಗೆ ಇದು ಹೇಗೆ ಉಪಯೋಗಕ್ಕೆ ಬರುತ್ತೆ ಅಂತ ಸುಮಾರು ಋಷಿಗಳು ಈ ಜ್ಯೋತಿಷ್ಯದ ಮೇಲೆ ಕೆಲಸ ಮಾಡಿದ್ದಾರೆ. ಅಂದರೆ ನಮಗೆ ಗೊತ್ತಿರುವ ಜ್ಯೋತಿಷ್ಯವೇ ಬೇರೆ, ಜ್ಯೋತಿಷ್ಯ ಇರುವುದೇ ಬೇರೆ ಅಂತ. ನಮಗೆ ವೇದಗಳ ಬಗ್ಗೆ ಗೊತ್ತು, ವೇದ ಪುರುಷನ ಬಗ್ಗೆ ಗೊತ್ತು, ವೇದಾಂಗಗಳ ಬಗ್ಗೆ ಗೊತ್ತಿಲ್ಲ ಅಂತ. ಸೊ ವೇದಾಂಗಗಳಲ್ಲಿ ಛಂದಸ್ಸು ಅವೆಲ್ಲ ಬ ಜ್ಯೋತಿಷ್ಯ ಅವೆಲ್ಲ ಬರುತ್ತೆ. ಸೊ ವೇದಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇರುವಂತಹ ವೇದಾಂಗಗಳಲ್ಲಿ ಸೊ ವೇದಾಂತ ಬರುತ್ತೆ, ಛಂದಸ್ಸು ಬರುತ್ತೆ, ವ್ಯಾಕರಣ ಬರುತ್ತೆ, ಜ್ಯೋತಿಷ್ಯನ ಕೂಡ ಬರುತ್ತೆ. ಆಗಿನ ಕಾಲದ ಜನರಿಗೆ ಜ್ಯೋತಿಷ್ಯ ಮತ್ತು ಆಯುರ್ವೇದ ಅದು ಒಂದು ಸಾಮಾನ್ಯ ಜ್ಞಾನ ಆಗಿತ್ತು. ಅವರ ಒಡನಾಟದಲ್ಲಿ, ಓಡಾಟಗಳಲ್ಲಿ, ವ್ಯವಹಾರಗಳಲ್ಲಿ, ಮಾತುಕತೆಯಲ್ಲಿ ಇವೆರಡೂ ಸಮ್ಮಿಶ್ರವಾಗಿತ್ತು. ಸೊ ಅಷ್ಟು ಜ್ಞಾನ ಸಂಪನ್ನರಾಗಿದ್ದರು ನಮ್ಮ ಹಿರಿಯರು. ನಾವು ಬರ್ತಾ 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 ಅದನ್ನು ಮೂಢನಂಬಿಕೆ, ನಾನ್ ರಿಲೇಟಿವ್ ಅಂತೆಲ್ಲ ಮಾಡ್ಕೊಂಡು ಮಾಡಿಕೊಂಡು ಒಂದು ಅದ್ರ ಬಗ್ಗೆ ಅವರ್ಷನ್ನು, ಜೊತೆಗೆ ಮಿಸ್ಕಮ್ಯುನಿಕೇಷನ್ನು, ಮತ್ತು ಅದ್ರ ಬಗ್ಗೆ ಕಪೋಕಲ್ಪಿತ ಕತೆಗಳನ್ನ ಕಟ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಋಷಿಕುಲ ಸಂಸ್ಥಾನದ ಒಂದು ಪ್ರಯತ್ನ ಏನು ಅಂತಂದರೆ, ಆ ಜ್ಯೋತಿಷ್ಯವನ್ನು, ಒಂದು ಜ್ಯೋತಿಷ್ಯದ ಬಗ್ಗೆ ಒಂದು ನಂಬಿಕೆ ಇದೆ, ಏನಿದು ಎಲ್ಲರಿಗೂ ಒಲಿಯುವಂಥದ್ದಲ್ಲ, ಎಲ್ಲರಿಗೂ ಅರ್ಥ ಆಗುವಂಥದ್ದಲ್ಲ ಅಂತ. ಸೊ ಅದನ್ನು ನಾವು ಬ್ರೇಕ್ ಮಾಡಿ ಎಲ್ಲರಿಗೂ ಅರ್ಥವಾಗಬಹುದಾದಂತಹ ಸರಳವಾದ ಜ್ಯೋತಿಷ್ಯದ ವಿಷಯಗಳನ್ನು ನಮ್ಮ ದಿನನಿತ್ಯದ ಒಡನಾಟದಲ್ಲಿ ನಾವು ಕಂಪೇರ್ ಮಾಡಿಕೊಳ್ಳಬಹುದಾದ, ಐಡೆಂಟಿಫೈ ಮಾಡಿಕೊಳ್ಳಬಹುದಾದ ವಿಷಯಗಳೊಂದಿಗೆ ನಿಮ್ಮೊಂದೇ ಹಂಚ್ಕೊಳ್ಳೋದಕ್ಕೆ ನಾವು ಈ ಅಧ್ಯಾತ್ಮ ಜ್ಯೋತಿಷ್ಯ ಅಥವಾ ಆಸ್ಟ್ರೋಥೆರಪಿ ಅಥವಾ ಆಸ್ಟ್ರೋ ಲಿಟ್ರೇಟ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇವೆ.
ಇದು ಅದರದೇ ಆದ ಜ್ಞಾನವನ್ನು, ಅದರದೇ ಆದ ವಿಜ್ಞಾನವನ್ನು ಹೊಂದಿದೆ. ನಿಮಗೆ ಕೆಲ ವಿಷಯಗಳನ್ನು ಹಂಚ್ಕೊಳ್ತೇನೆ, ಅದಾದಮೇಲೆ ನೀವು ವಿಚಾರ ಮಾಡಿ ಇದು ಕಲಿಬಹುದಾದಂತಹ ವಿದ್ಯೆಯ ಅಂತ. ಸೊ ನಾವು ಒಂದು ಸಾರಿ ಹೋಟೆಲಿಗೆ ಹೋದರೆ, ಒಂದು ಪಿಜ್ಜಾ ತಿನ್ಲಿಕ್ಕೆ ಹೋದರೆ, ಒಂದು ಸಿನಿಮಾಗೆ ಹೋದರೆ ಎಷ್ಟು ದುಡ್ಡು ಖರ್ಚು ಮಾಡ್ತೇವೆ, ಅದು ಕಳೆದಿದ್ದು ಕಳಿತು, ಅದು ಏನೂ ಗಳಿಸ್ಲಿಲ್ಲ ಅಂತ. ಸೊ ಅಂಥದ್ರಲ್ಲಿ ನಾವು ಸನಾತನೀಯರು ಅಧ್ಯಾತ್ಮದ ಮೇಲೆ ಎಷ್ಟು ನಾವು ಇನ್ವೆಸ್ಟ್ ಮಾಡಿದ್ವಿ ಅಂತಂದರೆ, ಇಲ್ಲಿ ಆ ಗಳಿಸಿದ್ದೇ ಗಳಿಸಿದ್ದು ಅಂತ, ಇಲ್ಲಿ ಕೊಟ್ಟಿದ್ದೆಲ್ಲ ಗಳಿಸಿದ್ದು, ಯಾವುದೂ ಕಳೆದಿದ್ದಲ್ಲ ಅಂತ. ಸೊ ಅದಕ್ಕೆ ನಾವು ಹೇಳ್ತೀವಿ learn one time and life time benefit ಅಂತ. ಕಲಿಯೋದು ಒಂದೇ ಸಾರಿ, ಬಟ್ ಅದರ ಅಪ್ಲಿಕೇಶನ್ ಜೀವನ ಪರ್ಯಂತ ಆಗುವಂಥ ಈ ಜ್ಞಾನ ವಿಜ್ಞಾನವನ್ನು ಋಷಿಕುಲ ಸಂಸ್ಥಾನದಲ್ಲಿ ನಾವು ಅಳವಡಿಸ್ಕೊಂಡು ಮನುಷ್ಯನ ಪುನರುತ್ಥಾನಕ್ಕೆ ಏನು ಬೇಕು ಅದರ ಮೇಲೆ ಕೆಲಸ ಮಾಡ್ತಾ ಇದ್ದೀವಿ. ಜ್ಯೋತಿಷ್ಯದ ಬಗ್ಗೆ ನಿಮ್ಗೊಂದು ಬರ್ಡ್ ವ್ಯೂ ಕೊಡ್ತೇನೆ, ಒಂದು ವಿಚಾರ. ಸೊ ನೀವು ಅದನ್ನು ವಿಚಾರ ಮಾಡಿ ನಿಮ್ಗೆ ಅದು ಅಪ್ಲಿಕೇಬಲ್ಲ, ನಿಮ್ಗೆ ಉಪಯೋಗ ಆಗುತ್ತಾ ಅನ್ನೋದು ನೀವು ಗಮನಿಸಿ. ಈಗ ಜ್ಯೋತಿಷ್ಯ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಜ್ಯೋತಿಷ್ಯ ಅನ್ನೋದು ಏನಪ್ಪ ಅನ್ನೋ ವಿಷಯದಲ್ಲಿ ಒಂದಿಷ್ಟು ಚರ್ಚೆ ಆಯಿತು. ಜ್ಯೋ ಜ್ಯೋತಿಷ್ಯದ ವಿಷಯದಲ್ಲಿ ನಮಗೆ ಗೊತ್ತಿರೋದು ಜ್ಯೋತಿಷ್ಯರೇ ಹೊರತು ಜ್ಯೋತಿಷ್ಯ ಅಲ್ಲ ಅಂತ. ನಾವು ಜ್ಯೋತಿಷ್ಯವನ್ನು ಕಂಡುಕೊಂಡಿದ್ದು ಜ್ಯೋತಿಷಿಗಳ ಮೂಲಕ ಹೊರತು ಜ್ಯೋತಿಷ್ಯವನ್ನಲ್ಲ. ಸೊ ನಿಮ್ಮ ಅದೃಷ್ಟದಲ್ಲಿ ಒಳ್ಳೆ ಜ್ಯೋತಿಷಿ ಸಿಕ್ಕಾಗ ನಿಮಗೆ ಸರಿಯಾದ ಮಾರ್ಗದರ್ಶನ ಸಿಕ್ತು. ನಿಮ್ಮ ಕಾಲ ಕೆಟ್ಟ ಹೋದಾಗ, ನೀವು ಒಬ್ಬ ಕೆಟ್ಟ ಜ್ಯೋತಿಷಿ ಕಡೆ ಹೋದಾಗ ಅದು ನಿಮಗೆ ದುರಂತಕ್ಕೆ ಒಳಪಡುತ್ತು. ಸೊ ಹೀಗಾಗಿ ಇಲ್ಲಿ ಜ್ಯೋತಿಷಿಗಳನ್ನು, ಆಸ್ಟ್ರಾಲಜರನ್ನ ನಾವು ದೂಷಿಸಬೇಕೇ ಹೊರತು astrology ನ ಅಲ್ಲ ಅಂತ. ಸೊ ಕೆಲವೊಬ್ಬರು ಇದರ ಮೇಲೆ ಕೇಸ್ ಹಾಕಿದ್ರು, ಇದನ್ನ ಪಬ್ಲಿಕ್ ಇಂಟ್ರೆಸ್ಟ್ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿ ಅದ್ರ ಮೇಲೆ ಕೆಲಸ ಮಾಡ್ತಾ ಹೋಗ್ತಾರೆ. ಜನಹಿತ ಯಾಚಿಕ ಅಂತ ಏನು ಹೇಳ್ತೀವಿ. ಸೊ ಜ್ಯೋತಿಷ್ ಅನ್ನೋದೊಂದು ರಬ್ಬಿಶು, ಇದು ಮೋಸ ಮಾಡುವಂಥದ್ದು, ಇಂಥದ್ದು ಯಾವುದು ಇಲ್ಲ ಅಂತ ಹೇಳಿ. ಸೊ ಅದಕ್ಕೆ ಸುಪ್ರೀಂ ಕೋರ್ಟು ಅದರದ್ದೇ ಒಂದು ರಚನಾ ಸಮಿತಿಯನ್ನು ಮಾಡಿ ಅದರ ಮೇಲೆ ವರ್ಕ್ ಮಾಡುತ್ತೆ. ವರ್ಕ್ ಮಾಡಿ ಫಿಫ್ತ್ ಮೇ ಟೂ ತೌಸಂಡ್ ಫೋರಲ್ಲಿ ರಾಜನ್ ಬಾಬು ಎಂ ಅನ್ನುವರ ಒಂದು ಮುಖ್ಯ ಸ್ಥಿತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡುತ್ತೆ, ಒಂದು ಕ್ಲೇಮ್ ಮಾಡುತ್ತೆ. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡುತ್ತೆ. ಏನು ಹೇಳುತ್ತೆ ಅಂದರೆ, ಜ್ಯೋತಿಷ್ಯ ಅನ್ನೋದು ಇದು ಸ್ಟ್ರೀಟ್ ವೆಂಡರ್ ಬಿಸ್ನೆಸ್ ಅಲ್ಲ, ಜ್ಯೋತಿಷ್ಯ ಅನ್ನೋದು ರಸ್ತೆ ಮಧ್ಯೆ ಹೇಳುವಂತಹದ್ದು ಅಲ್ಲ, ಜ್ಯೋತಿಷ್ಯ ಅನ್ನೋದು ಒಂದು ವಿಜ್ಞಾನ ಅಂತ, ಸ್ಪೆ astrology ಸೈನ್ಸ್ ಅಂತ ಹೇಳಿ ಅದು ಯೂನಿವರ್ಸಿಟಿಯಲ್ಲಿ ಕೊಡಬೇಕು ಅನ್ನುವಂಥದ್ದು ಸುಪ್ರೀಂ ಕೋರ್ಟಲ್ಲಿ ಒಂದು ನಿರ್ಣಯ ಆಗತ್ತೆ. ಸೊ ಹೀಗಾಗಿ ನಮ್ಮ ಜ್ಯೋತಿಷ್ಯ ಕೇವಲ ಜ್ಯೋತಿಷ್ಯ ಅಷ್ಟೇ ಅಲ್ಲ, ಅದೊಂದು ವಿಜ್ಞಾನ, ಜ್ಯೋತಿಷ್ಯ ವಿಜ್ಞಾನ ಅಂತ. ಸೊ ಜ್ಞಾನ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಜ್ಯೋತಿಷ್ಯ ಅದು ನಾವು ಹಾಳು ಮೂಳು ಮಾಡಿ ಬಿಟ್ಬಿಟ್ಟಿದ್ದೀವಿ. ಹಾಳು ಮೂಳು ಸೋರ್ಸಿಂದ ನಾವು ನೋಡಿಕೊಂಡು ನಾವು ಅದರ ಬಗ್ಗೆ ತಪ್ಪು ಅಭಿಪ್ರಾಯಗಳನ್ನು ತಿಳ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಈ ಜ್ಯೋತಿಷ್ಯದ ಆಳ ಎಷ್ಟು ದೊಡ್ಡದಿದೆ ಅಂತ ತಿಳ್ಕೊಳ್ಳೋಣ. ಈ ಜ್ಯೋತಿಷ್ಯ ಅಂದರೆ ಏನು? ಈ ಜ್ಯೋತಿಷ್ಯ ಮತ್ತು astrology ನಭೋಮಂಡಲದಲ್ಲಿರುವಂತಹ ನಕ್ಷತ್ರಗಳನ್ನು, ಕಾಲಘಟ್ಟವನ್ನು, ಗ್ರಹಗಳ ಬಗ್ಗೆ, ನಕ್ಷತ್ರಗಳ ಗುಂಪುಗಳ ಬಗ್ಗೆ, ಧೂಮಕೇತುಗಳ ಬಗ್ಗೆ ಮತ್ತು ನಕ್ಷತ್ರದಿಂದ ನಕ್ಷತ್ರಕ್ಕೆ, ಗ್ರಹದಿಂದ ಗ್ರಹಕ್ಕೆ ಇರುವಂತಹ ಅಂತರದ ಬಗ್ಗೆ, ಆಕಾಶ ತತ್ವದ ಬಗ್ಗೆ, ಅವುಗಳ ಎಲ್ಲದರ ಪರಿಣಾಮ ಭೂವಾಸಿಗಳಿಗೆ ಮತ್ತು ಭೂಮಿಗೆ ಹೇಗೆ ಉಂಟಾಗುತ್ತೆ ಅಂತ ಅದನ್ನು ಸೈಂಟಿಫಿಕ್ ಆಗಿ ವಿಜ್ಞಾನಮಯವಾಗಿ ತಿಳಿದುಕೊಳ್ಳುವಂಥ ಒಂದು ವ್ಯವಸ್ಥಿತ ಸಿಸ್ಟಮ್ಯಾಟಿಕ್ ಸೈನ್ಸ್, ಅದು ವ್ಯವಸ್ಥಿತವಾದ ವಿಜ್ಞಾನ ಅಂತ. ನಾವು ಈಗ ಅದರ ಬಗ್ಗೆ ಇನ್ವೆನ್ಷನ್ ಆಗ್ತಾ ಹೋಗುತ್ತೆ, ಅನ್ವೇಷಣೆ ಆಗತ್ತೆ, ಅನಲೈಸೇಷನ್ ಆಗತ್ತೆ, ರಿಸರ್ಚ್ ಆಗತ್ತೆ, ಅದರ ಪರಿಣಾಮವನ್ನು ಸ್ಟಡಿ ಮಾಡ್ತಾನೆ ಹೋಗ್ತಾರೆ ಅಂತ. ಸೊ ಜನಸಾಮಾನ್ಯರಿಗೆ ಗೊತ್ತಿರುವಂಥ ಜ್ಯೋತಿಷ್ಯ ಏನು, ಈ ಸ್ಟ್ರೀಟಲ್ಲಿ ಹೇಳ್ತಾ ಇರ್ತಾರಲ್ಲ, ರಸ್ತೆ ಮೇಲೆ ಕೂತ್ಕೊಂಡು ಹೇಳ್ತಾ ಇರ್ತಾರಲ್ಲ, ಆ ಜ್ಯೋತಿಷ್ಯ ಅಷ್ಟೇ ಬಿಟ್ಟರೆ ಈ ಜ್ಯೋತಿಷ್ಯ ಅತಿ ದೊಡ್ಡ ಒಂದು ಸ್ಪೇಸ್ನ ಹೊಂದಿದೆ ಅಂತ. ಈ ಜ್ಯೋತಿಷ್ಯದಲ್ಲಿ ಮೂರು ರೀತಿ ಇದೆ. ಒಂದು ಸಿದ್ಧಾಂತ ಜ್ಯೋತಿಷ್ಯ, ಸಂಹಿತ ಜ್ಯೋತಿಷ್ಯ ಮತ್ತೆ ಹೋರ ಅಂತ. ಈ ಹೋರ ಅನ್ನೋದನ್ನ ಫಲಿತ ಜ್ಯೋತಿಷ್ಯ ಅಂತ ಹೇಳ್ತೇವೆ. ನಮ್ ನಮಗೆ ನಿಮಗೆ ಗೊತ್ತಿರೋ ಜ್ಯೋತಿಷ್ಯ ಜ್ಯೋತಿಷ್ಯ ವಿಜ್ಞಾನದ ಮೂರನೇ ಭಾಗ ಅಂತ. ಸೊ ಮೊದಲನೇದು ಸಿದ್ಧಾಂತ ಜ್ಯೋತಿಷ್ಯ. ಈ ಸಿದ್ಧಾಂತ ಜ್ಯೋತಿಷ್ಯ ನಾನಾಗಲೇ ಹೇಳಿದ ಹಾಗೆ ನಭೋಮಂಡಲದಲ್ಲಿರುವಂಥ ನಕ್ಷತ್ರ ಪುಂಜಗಳ, ಗ್ರಹಗಳ, ಗ್ರಹಗತಿಗಳ, ಗ್ರಹಗಳ ಪರಿಣಾಮ ಭೂಮಿ ಮೇಲೆ ಏನಾಗತ್ತೆ, ಹೇಗಾಗತ್ತೆ ಅನ್ನೋದನ್ನು ಅನ್ವೇಷಣೆ ಮಾಡುವಂಥದ್ದು, ಅಭ್ಯಾಸ ಮಾಡುವಂಥದ್ದು ಅಂತ. ಸೊ ಇದನ್ನೇ ಆಸ್ಟ್ರೋನಮಿ ಅಂತ ಕೂಡ ಹೇಳ್ತಾರೆ. ಇದರ ಮೇಲೆ ಎಕ್ಸ್ಕ್ಲೂಸಿವ್ ಆಗಿ ಹದಿನೆಂಟು ಋಷಿಗಳು ಆ ಒಂದು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಆದ್ದರಿಂದ ಇದನ್ನು ಸಿದ್ಧಾಂತ ಜ್ಯೋತಿಷ್ಯ ಅಂತ ಹೇಳ್ತೇವೆ. ಅದನ್ನು ಚವನ ಋಷಿಗಳು, ಪಾಲುಷ ಋಷಿಗಳು, ಲೋಮೇಶ ಋಷಿಗಳು, ಆ ಚ ಮತ್ತು ನಮ್ಮ ವಶಿಷ್ಠರು, ವ್ಯಾಸರು, ಅಗ್ನಿ, ನಾರದರು, ಸೂರ್ಯ. ಸೂರ್ಯ ಸಿದ್ಧಾಂತ ಅನ್ನೋದು ಎಷ್ಟು ಪಾಪ್ಯುಲರ್ ಇದೆ, ನಾರದ ಸಿದ್ಧಾಂತ, ವಶಿಷ್ಠ ಸಿದ್ಧಾಂತ, ಭೃಗು ಸಿದ್ಧಾಂತ, ಇವೆಲ್ಲ ಸಿದ್ಧಾಂತಗಳನ್ನು ಹದಿನೆಂಟು ಋಷಿಗಳು ಅದರ ಮೇಲೆ ರಿಸರ್ಚ್ ಮಾಡ್ತಾರೆ. ಕಾಲಾನುಘಟ್ಟದಲ್ಲಿ ಅದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತಾರೆ. ಅದು ಅಂತ ಒಂದು ವಿಜ್ಞಾನ ನಮ್ಮಲ್ಲಿ ಕೊಟ್ಟಿದ್ದಾರೆ. ಲೆಸ್ ನೋನ್ ಥಿಂಗ್ಸ್. ಅದು ನಾವು ಕಾಮನ್ ಮ್ಯಾನ್ ಎಷ್ಟು ನಾವು ಬೌದ್ಧಿಕ ಮಟ್ಟದ ದಾರಿದ್ರ್ಯತನ ನಮ್ಮಲ್ಲಿ ಬಂದಿದೆ ಅಂತಂದರೆ ಇದನ್ನು ವಿಚಾರ ಮಾಡುವಂಥದ್ದು ಒಂದು ಫಾರ್ಮುಲಾನೇ ನಾವು ಬಿಡ್ತಾ ಬಂದಿದ್ದೀವಿ. Sanatana ದಲ್ಲಿ ಏನು ಹಿರಿಯರು ಇದನ್ನು ಕಾಪಾಡ್ಕೊಂಡು ಬಂದರು ಅದು ನಶಿಸಿ ಹೋಗ್ತಾ ಇದೆ. ಈಗ ಅದು ಕೇವಲ ಉಳ್ಕೊಂಡಿದ್ದು ಪಂಚಾಂಗ. ಪಂಚಾಂಗ ಈಗಂತೂ ಮ್ಯಾಥಮೆಟಿಕ್ಸ್ ಈಗ ಕಂಪ್ಯೂಟರ್ ಬಂದಿರೋದ್ರಿಂದ ಅಡ್ವಾನ್ಸ್ ಆಗಿದೆ. ಬಟ್ ಆವಾಗ ಕುತ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ರು. ಆ ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಪಂಚಾಂಗ ಅಂತ ಹೇಳಿ ಐದು ಅಂಗಗಳಿಂದ ಸೇರಿಸಿ ಪಂಚಾಂಗ ಅಂತ ಮಾಡೋರು. ಅದು ಫ್ಲಾಲೆಸ್ ಆಗಿ ವರ್ಕ್ ಆಗೋದು. ಹುಣ್ಣಿಮೆ ಹುಣ್ಣಿಮೆ, ಅಮಾವಾಸ್ಯೆ ಅಮಾವಾಸ್ಯೆ, ಗ್ರಹಣ ಕಾಲಾದಿ ಯಾವಾಗ ಯಾವಾಗ ಕೆಲಸ ಬರುತ್ತೆ ಅನ್ನುವಂಥದ್ದು. ಸೊ ಇಷ್ಟೆಲ್ಲ ಋಷಿಗಳು ಮಾಡಿರುವಂಥದ್ದು. ಅಷ್ಟೇ ಯಾಕೆ, ನಮಗೆ ತುಳಸಿದಾಸರ ಬಗ್ಗೆ ಗೊತ್ತಿದೆ. ತುಳಸಿದಾಸರು ಪಂಚ ಸಿದ್ಧಾಂತವನ್ನ ಕರಗತ ಮಾಡ್ಕೊಂಡಿದ್ರು ಅಂತ. ಈ ಜ್ಯೋತಿಷ್ಯದ ಸಿದ್ಧಾಂತ ಸಂಹಿತ ಹೋರ ಏನಿದೆ ಅದರಲ್ಲಿ ಸಿದ್ಧಾಂತದಲ್ಲಿ ಐದು ಸಿದ್ಧಾಂತವನ್ನ ಸಿದ್ಧಹಸ್ತರು ಮಾಡ್ಕೊಂಡಿದ್ರು. ನೀವು ಹನುಮಾನ್ ಚಾಲೀಸ ಓದ್ತಾ ಹೋದ್ರೆ ಅಲ್ಲೊಂದು ಎರಡು ಲೈನ್ ಬರುತ್ತೆ. ಏನ್ ಬರುತ್ತೆ? ಯುಗ ಸಹಸ್ರ ಯೋಜನ ಪರಭಾನು ಲಿಯೋ ತಾಯಿ ಮಧುರ ಫಲಜಾನು ಅಂತ. ಹನುಮಂತ ಆ ಸೂರ್ಯನನ್ನ ಆ ಹಣ್ಣು ಅನ್ಕೊಂಡು ತಿನ್ನೋದಕ್ಕೆ ಅವನು ನಭೋಮಂಡಲಕ್ಕೆ ಚಿಮ್ಮುತ್ತಾನೆ. ಹೇಗೆ ಚಿಮ್ತಾನೆ, ಎಷ್ಟು ದೂರ ಚ ಚಿಮ್ತಾನೆ ಅಂತಂದ್ರೆ ಯುಗ ಸಹಸ್ರ ಅಂತ ಹೇಳಿ. ಯುಗ ಅಂತಂದ್ರೆ ಏನು? ಯುಗ ಅಂತಂದ್ರೆ ಹನ್ನೆರಡು ಸಾವಿರ ಯೋಜನ ಅಂತ. ಸಹಸ್ರ ಅಂದ್ರೆ ಒಂದು ಸಾವಿರ ಅಂತ. ಯುಗ ಸಹಸ್ರ ಯೋಜನ ಪರಭಾನು ಹಂಗಂತಂದ್ರೆ ಸಹಸ್ರ ಮತ್ತು ಯುಗ ಅಂದ್ರೆ ಹನ್ನೆರಡು ಲಕ್ಷ ಹನ್ನೆರಡು ಸಾವಿರ ಯೋಜನೆ, ಒಂದು ಸಹಸ್ರ ಅದು ಎಲ್ಲಿ ಕೊಡುತ್ತೆ ಅದನ್ನು ಸೇರಿಸಿದಾಗ, ಯುಗ ಸಹಸ್ರ ಅಂತ ಸೇರಿಸಿದಾಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಯೋಜನ, ಅಷ್ಟು ದೂರ ಅವನು ಚಿಗಿತಾನೆ ಅಂತ. ಹಾಗಾದ್ರೆ ಯೋಜನ ಅಂದ್ರೆ ಎಷ್ಟು ನಮ್ಮ ಲೆಕ್ಕದಲ್ಲಿ? ಟ್ವೆಲ್ ಪಾಯಿಂಟ್ ಏಟ್ ಕಿಲೋಮೀಟರ್ಸ್ ಅಂತ ಹೇಳಿ. ಟ್ವೆಲ್ ಪಾಯಿಂಟ್ ಏಟ್ ಕಿಲೋಮೀಟರ್ಸ್ ಒಂದು ಯೋಜನ ಅಂತ. ಆ ಲೆಕ್ಕಕ್ಕೆ ಯುಗ ಸಹಸ್ರ ಯೋಜನ ಅಂತಂದ್ರೆ ಹದಿನೈದು ಕೋಟಿ ಮೂವತ್ತಾರು ಲಕ್ಷ ಕಿಲೋಮೀಟರ್ ಅನ್ನುವಂಥದ್ದು ನಮ್ಮ ತುಳಸಿದಾಸರು ಅವರ ಪೋಯೆಟ್ರಿಯಲ್ಲಿ ಬರೀತಾರೆ, ಹನುಮಾನ ಚಾಲೀಸಲ್ಲಿ ಬರೀತಾರೆ. ಸೊ ಅವರು ಬರೆಯುವಂಥ ಚಾಲೀಸದಲ್ಲಿಯೂ ಕೂಡ ಈ ಸಿದ್ಧಾಂತವನ್ನು ತೋರಿಸ್ತಾರೆ. ಮುಂದಿನ ದಿವಸಗಳಲ್ಲಿ, ಇತ್ತೀಚೆಗಳಲ್ಲಿ ನಾಸಾ ಕೂಡ ಕನ್ಫರ್ಮ್ ಮಾಡುತ್ತೆ fifteen point thirty six lakhs earth to sun distance ಅಂತ ಹೇಳಿ. ಸೊ ಹಾಗಾದರೆ ಆ ಕಾಲದಲ್ಲಿ ಋಷಿಗಳಿಗೆ ಹೇಗೆ ಗೊತ್ತಿತ್ತು, ಅವ್ರು ಹೇಗೆ ಅದನ್ನು ಸಿದ್ಧಿ ಮಾಡ್ಕೊಂಡಿದ್ರು? ಇನ್ನೂ ಒಂದು ವಿಶೇಷ ನಿಮಗೆ ಹೇಳ್ತೇನೆ. ಯಾವಾಗ ಪರಾಶರರು ಹೇಳ್ತಾರೆ ಮಂಗಳ ಗ್ರಹ ಮಂಗಳ ಗ್ರಹ ಬಣ್ಣ ಕೆಂಪು, ಮಣ್ಣು ಕೆಂಪು ಅಂತ ಹೇಳಿ ನಮಗೆ ರೆಡ್ ಕೋರಲ್ನ ಸಜೆಸ್ಟ್ ಮಾಡ್ತಾರೆ ಮಂಗಳ ಗ್ರಹಕ್ಕೆ. ಆ ರೆಡ್ ಕೋರಲ್ ಕೋರಲ್ ಹೇಗಿರುತ್ತೆ? ಅದು ರೆಡ್ ಕಲರ್ ಇರುತ್ತೆ. ಇವತ್ತು ಮಾರ್ಸಿಂದ ಪಿಕ್ಚರ್ ಬರ್ತಾ ಇದೆ, ಮಾರ್ಸ್ ಪ್ಲಾನೆಟಲ್ಲಿರೋ ಮಣ್ಣಿನ ಬಣ್ಣ ಕೆಂಪು ಅಂತ. ಸೊ ಹಾಗಾದರೆ ಆ ಋಷಿಗಳು ಯಾವುದೇ ಸೈಂಟಿಫಿಕ್ ಇನ್ಸ್ಟ್ರೂಮೆಂಟ್ ಇಲ್ಲದೆ ಅದು ಯಾವ ಶಕ್ತಿಯಿಂದ ಅವರು ಭೂಮಂಡಲವನ್ನು ವ್ಯಾಪಿಸಿ, ವಿಶ್ವವನ್ನು ವ್ಯಾಪಿಸಿ ಅದನ್ನೆಲ್ಲ ನೋಡಿದ್ರು. ಆ ಶಕ್ತಿ ನಮ್ಮಲ್ಲಿ ಎಲ್ಲಿ ಕುಂದು ಹೋಯಿತು, ಅದರ ಮೇಲೆ ನಾವು ಇನ್ನೂ ಕೆಲಸ ಮಾಡಬೇಕಾಗಿದೆ. ಇನ್ನು ಇದು ಸಿದ್ಧಾಂತ ಜ್ಯೋತಿಷ್ಯ. ಸಂಹಿತ ಜ್ಯೋತಿಷ್ಯ ಅನ್ನೋದು ಸಾಮಾನ್ಯವಾಗಿ ನೀವು ಯಾವಾಗ ತಿಳ್ಕೊಳ್ತೀರಿ ಅಂದರೆ, ಯುಗಾದಿ ಸಮಯದಲ್ಲಿ ಒಂದು ಭವಿಷ್ಯ ನುಡಿತಾರೆ ಅಂತ. ಆ ಭವಿಷ್ಯದಲ್ಲಿ ಏನಾಗತ್ತೆ, ದೇಶಗಳಲ್ಲಿ ಏನೇನಾಗತ್ತೆ, ಸಂಹಿತ ಜ್ಯೋತಿಷ್ಯ ಅನ್ನುವಂಥದ್ದು ಭೃಗು ಸಂಹಿತ, ವ್ಯಾಸ ಸಂಹಿತ, ಭೃಗುನಂದ ನಾಡಿ, ಇವೆಲ್ಲ ನಾವು ಕೇಳ್ತಾ ಬರ್ತೇವೆ. ಈ ಸಂಹಿತದಲ್ಲಿ ದೇಶಗಳ ಬಗ್ಗೆ ಅಧ್ಯಯನ, ಭೂಮಿಗಳ ಬಗ್ಗೆ ಅಧ್ಯಯನ, ವಾತಾವರಣದ ಬಗ್ಗೆ, ಹವಾಮಾನಗಳ ಬಗ್ಗೆ ಅಧ್ಯಯನ, ಅಗ್ರಿಕಲ್ಚರ್ ಬಗ್ಗೆ, ಕೃಷಿಗಳ ಬಗ್ಗೆ, ಮುಂಗಾರು ಬೆಳೆ ಹೇಗಿರುತ್ತೆ, ಹಿಂಗಾರು ಬೆಳೆ ಹೇಗಿರುತ್ತೆ, ಅತಿವೃಷ್ಟಿ ಆಗುತ್ತೋ ಅನಾವೃಷ್ಟಿ ಆಗುತ್ತೋ, ಅಗ್ನಿ ದುರಂತಗಳಾಗುತ್ತೋ, ಭೂಕಂಪನ ಆಗುತ್ತೋ, ಯಾವ ದೇಶ ಮೇಲ್ ಬರುತ್ತೆ, ಯಾವ ದೇಶ ಕೆಳಗೆ ಬೀಳುತ್ತೆ, ಯಾವ ದೇಶಗಳ ಮಧ್ಯೆ ಯುದ್ಧ ಆಗತ್ತೆ ಅಂತ. ಸೊ ಭೂಮಿನ ಮುಂದೆ ಇಟ್ಟುಕೊಂಡು ಮಾಡುವಂತಹ ಕೆಲ ಪ್ರಿಡಿಕ್ಷನ್ಸನ್ನು ನಾವು ಸಂಹಿತ ಭಾಗಕ್ಕೆ ತೆಗೆದುಕೊಂಡು ಬರ್ತೇವೆ ಅಂತ. ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ನಾವು ಸನಾತನೀಯರು, ನಾವು ನಾವು ನಂಬೋದಂತಲ್ಲ, ನಮ್ಮ ಸನಾತನ ಧರ್ಮದ ಜೀವನಾಡಿಯಾಗಿರುವಂತಹ ರಾಮಾಯಣ ಮಹಾಭಾರತದಲ್ಲೂ ಕೂಡ ಈ ಜ್ಯೋತಿಷ್ಯದ ವಿವರ ಇದೆ. ಒಂದು ಸಾರಿ ಜಟಾಯು ಅವನು ರಾವಣನಿಂದ ಹತನ ಕೆಳಗೆ ಬಿದ್ದಿರ್ತಾನೆ, ಒದ್ದಾಡ್ತಾ ಇರ್ತಾನೆ. ರಾಮ ಅವನ ಹತ್ರ ಹೋಗ್ತಾನೆ, ಹೋಗಿ ಏನಾಯಿತು ಅಂತೆಲ್ಲ ವಿಚಾರಿಸ್ತಾನೆ. ಆಗ ರಾಮನ ಹಣೆಯಲ್ಲಿ ಬೆವರು ಮೂಡುತ್ತೆ, ಆತಂಕದ ಭಯ ಮೂಡುತ್ತೆ. ಆವಾಗ ಜಟಾಯು ಕೇಳ್ತಾನೆ, ಹೇ ರಾಮ, ನೀನು ಯಾಕೆ ಆತಂಕಿತನಾಗಿದ್ದೀಯಾ ಅಂತ. ಆವಾಗ ರಾಮ ಹೇಳ್ತಾನೆ, ಅಲ್ಲಪ್ಪ, ಒಂದು ನನ್ನ ಸೀತೆನ ಕಳೆದುಕೊಂಡಿದ್ದೀನಿ, ಎರಡನೇದು ನಿನ್ನನ್ನು ಕಳ್ಕೊಳ್ತೀನಿ ಅನ್ನೋ ಭಯ ಇದೆಯಲ್ಲ ಅಂತ. ಆವಾಗ ಜಟಾಯು ಹೇಳ್ತಾನೆ, ರಾಮ ಚಿಂತೆ ಮಾಡಬೇಡಪ್ಪ, ನಾನು ನಾನು ಮುಹೂರ್ತ, ವಿಂಧ್ಯ ಮುಹೂರ್ತ ಅಂತ ಹೇಳಿ ನಾನು ನೋಡ್ಕೊಂಬಂದಿದ್ದೆ. ನಾವು ಆ ಸಮಯದಲ್ಲಿ ಇದ್ದಿದ್ದು ವಿಂಧ್ಯ ಮುಹೂರ್ತ ಅಂತ ಹೇಳಿ. ಆ ವಿಂಧ್ಯ ಮುಹೂರ್ತದಲ್ಲಿ ಏನೇ ಕಳೆದು ಹೋದರೂ ಒಂದು ವರ್ಷದಲ್ಲಿ ಅದು ಸಿಗುತ್ತೆಪ್ಪ, ನೀನು ಯಾವುದೇ ರೀತಿ ಚಿಂತೆ ಮಾಡಬೇಡ ಅಂತ ಹೇಳಿ. ಸೊ ಅಂಥ ಜಟಾಯು ಕೂಡ ಮುಹೂರ್ತ ಶಾಸ್ತ್ರ ಗೊತ್ತಿತ್ತು ಅನ್ನುವಂಥದ್ದು ವಿಷಯ. ಇನ್ನೊಂದು, ಇದು ರಾಮಾಯಣ ಆಯಿತು. ಮಹಾಭಾರತದಲ್ಲಿ ಬಹಳಷ್ಟು ಇನ್ಸಿಡೆಂಟ್ಸ್ ಇದೆ, ಒಂದೆರಡು ನಿಮಗೆ ರೆಫರೆನ್ಸ್ ತರ್ತೀನಿ. ಕರ್ಣ ಸ್ನಾನ ಮಾಡ್ಕೊಂಡು ಎದ್ದು ಆಚೆ ಬರ್ತಾನೆ, ಇಂದ್ರ ಬರ್ತಾನೆ. ಅವನ ಒಂದು ಕರ್ಣ ಕುಂಡಲವನ್ನು ಕೇಳೋದಕ್ಕೆ ಇಂದ್ರ ಬರ್ತಾನೆ. ಅವನ ಎದುರುಗಡೆ ಬರ್ತಿದ್ದಂಗೆ ಆ ಕರ್ಣನ ಹಣೆಯ ಮೇಲೆ ಮತ್ತೆ ಬೆವರುಗಳು, ಆತಂಕ ಉಂಟಾಗುತ್ತೆ. ಇಂದ್ರ ಕೇಳ್ತಾನಪ್ಪ, ಏನಿದು ನಿನ್ನ ಆತಂಕ, ಯಾಕೆ ನಿನ್ನ ಹಣೆಯ ಮೇಲೆ ಬೆವರಿದೆ ಅಂತ. ಅವ ಕರ್ಣ ಹೇಳ್ತಾನೆ, ನೋಡಪ್ಪ, ಈ ರೋಹಿಣಿ ನಕ್ಷತ್ರದಲ್ಲಿ ಚಂದ್ರನಿಗೆ ಆ ನಮ್ಮ ರಾಹುವಿನ ದೃಷ್ಟಿ ಇದೆ, ಅಗಾಧವಾದ ದೃಷ್ಟಿ ಇದೆ, ವಿನಾಶ ದೃಷ್ಟಿ ಇದೆ. ಈಗ ನೀನು ಬಂದ್ಬಿಟ್ಟಿದೀಯಾ, ನನ್ನ ಹರಿಹರ ನಾರಾಯಣರು ಕೂಡ ಮುಂದಾಗೋ ನನಗೆ ಉಂಟಾಗೋ ಸಮಸ್ಯೆನ ಆ ಆ ನಾರಾಯಣನು ಕೂಡ ಎದುರು ಬಂದು ತಡೆಯೋಕ್ಕೂ ಆಗೋದಿಲ್ಲ ಆ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸ್ತಾನೆ. ಸೊ ಕರ್ಣನಿಗೂ ಆ ಜ್ಯೋತಿಷ್ಯ ಗೊತ್ತಿತ್ತು ಅನ್ನುವಂಥದ್ದು ವಿಷಯ. ಇನ್ನು ನಮಗೆ ನಿಮಗೆ ಗೊತ್ತಿರೋ ಹಾಗೆ ಭೀಷ್ಮ ಪಿತಾಮಹ ತನ್ನ ಶರೀರವನ್ನು, ಅವನ ಇಚ್ಛಾಮರಣಿ ಆಗಿದ್ದ ಆದ್ದರಿಂದ ಉತ್ತರಾಯಣದಲ್ಲಿ ನನ್ನ ಶರೀರವನ್ನು ಬಿಡ್ತೇನೆ ಅನ್ನುವಂಥ ಮಹಾಸಂಕಲ್ಪ ಮಾಡಿದ್ದ, ಅದು ಎಲ್ಲರಿಗೂ ಗೊತ್ತಿತ್ತು. ಯಾಕೆ ಉತ್ತರಾಯಣ ಕಾಲದಲ್ಲಿ ಅಂದರೆ ಅದು ಬೆಳಕು ಅಂತ, ಭಗ ಭಗವಂತನ ಹಗಲು ಅನ್ನುವಂಥದ್ದು. ಸೊ ಅವನಿಗೂ ಕೂಡ ದಕ್ಷಿಣಾಯನ ಉತ್ತರಾಯಣ ಅನ್ನುವಂಥದ್ದು ಜ್ಞಾನ ಇತ್ತು ಅಂತ. ಸೊ ಇವೆಲ್ಲ ವಿಷಯ. ಇನ್ನು ಬುದ್ಧನ ಕಾಲಕ್ಕೆ ಹೋಗೋಣ. ಬುದ್ಧನ ಕಾಲದಲ್ಲಿ ಬುದ್ಧನ ಜನ್ಮ ಆದಾಗ ಶುದ್ಧೋಧನ ತನ್ನ ಮಗನನ್ನು ಎತ್ತಿ ತನ್ನ ದೇಶಕ್ಕೆ ದೇಶದ ಜನರಿಗೆ ತೋರಿಸಿದಾಗ ಅಲ್ಲಿರೋ ಜ್ಯೋತಿಷ್ಯಗಳು ಹೇಳ್ತಾರೆ, ಅಪ್ಪ ಇವನು ಹುಟ್ಟಿರುವಂಥದ್ದು ಮಹಾಸನ್ಯಾಸಿ ಯೋಗದಲ್ಲಿ ಹುಟ್ಟಿದ್ದಾನೆ, ಪರಿರುಜ್ಯ ಯೋಗದಲ್ಲಿದ್ದಾನೆ. ಪರಿರುಜ್ಯ ಯೋಗ ಅಂತಂದರೆ ಹತ್ತನೇ ಮನೆಯಲ್ಲಿ ಐದು ಗ್ರಹಗಳು ಒಟ್ಟಾಗಿ ಸೇರಿದೆ, ಇವನಿಗೆ ಇರೋದು ಸನ್ಯಾಸ ಯೋಗ, ಇವನು ಮಹಾಚಕ್ರವರ್ತಿ ಆಗ್ತಾನೆ ಇಲ್ಲ ಮಹಾನ್ ಸನ್ಯಾಸಿ ಆಗ್ತಾನೆ ಅಂತ ಶುದ್ಧೋಧನಿಗೆ ಅವತ್ತಿನ ಜ್ಯೋತಿಷಿಗಳು ಹೇಳ್ತಾರೆ. ಸೊ ಶುದ್ಧೋಧನ ಅದನ್ನು ನಂಬೋದಿಲ್ಲ. ಅವರು ಹೇಳಿರುವ ಜ್ಯೋತಿಷ್ಯವನ್ನು ಬದಲಾಯಿಸೋದಕ್ಕೆ ತುಂಬ ಪ್ರಯತ್ನ ಪಡ್ತಾನೆ, ಆದರೆ ಸೋಲ್ತಾನೆ. ನಾವು ನಮಗೆ ಬುದ್ಧನ ಅವತಾರ ಆಗ್ತದೆ, ಬುದ್ಧನಿಂದ ನಮಗೆ ಮುಕ್ತಿಯ ಮಾರ್ಗ ಸಿಗ್ತದೆ ಅಂತ. ಇನ್ನೂ ಅಷ್ಟೇ, ಆ ಕ ಕೋನಾರ್ಕ್ ಟೆಂಪಲ್ ಏನು ಕಟ್ಟಿದಾನೆ ರಾಜ, ಅವನಿಗೆ ಅವನಿಗೆ ಸಿಡುಬು ರೋಗ ಬಂದಿರುತ್ತೆ, ಕುಷ್ಠರೋಗ ಬಂದಿರುತ್ತೆ, ಅದು ಹೋಗ್ಲಿ ಅಂತ ಹೇಳಿ ಅವನು ಸೂರ್ಯನ ಕುರಿತಾಗಿ ತಪಸ್ಸನ್ನು ಮಾಡ್ತಾನೆ ಅಂತ. ಸೊ ನಮಗೆ ಆ ರಾಜರ ಕಾಲದಲ್ಲೂ ಗೊತ್ತಿತ್ತು ಆರೋಗ್ಯಕ್ಕೆ ಕಾರಣಕರ್ತ ಆತ್ಮಕಾರಕನಾದಂಥ ಸೂರ್ಯ ಅಂತ. ಅವನನ್ನ ತಪಸ್ಸು ಮಾಡಿ, ಅವನನ್ನು ಪೂಜೆ ಪುನಸ್ಕಾರಗಳನ್ನು ಮಾಡಿ, ಹೋಮ ಹವನಗಳನ್ನು ಮಾಡಿ ಅವನು ತನ್ನ ಕುಷ್ಠರೋಗವನ್ನು ವಾಸಿ ಮಾಡ್ಕೊಳ್ತಾನೆ. ಅದಕ್ಕೆ ಗ್ರ್ಯಾಟಿಟ್ಯೂಡ್ ಆಗಿ ಕೋನಾರ್ಕಲ್ಲಿ ಸೂರ್ಯ ಟೆಂಪಲನ್ನು ಕಟ್ತಾನೆ. ಸೊ ಇವರೆಲ್ಲ ಹುಚ್ಚರ, ಇವರೆಲ್ಲ ನಾವು ಇದೊಂದು ಕೆಲವೊಂದು ಕೆಲವಷ್ಟೇ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಂಥ ಮಹಾಮಹಿಮರಿಗೆ ಗೊತ್ತಿದ್ದ ಜ್ಯೋತಿಷ ನಾವು ಯಾರು ಅದನ್ನು ಜಡ್ಜ್ ಮಾಡೋದಕ್ಕೆ, ಅದು ನಮ್ಗೆ ಅರ್ಥ ಆಗಿಲ್ಲ ಅನ್ನೋಗೋಸ್ಕರ ಅದನ್ನು ನಾವು ತೆಗೆದು ಹಾಕೋದಲ್ಲ. ಇನ್ನು ಕಂಟೆಂಪ್ರರಿ ಇವತ್ತಿನ ಕಾಲಘಟ್ಟಕ್ಕೆ ಬರಂಗಿದ್ರೆ ಜೆ ಕೃಷ್ಣಮೂರ್ತಿ ಅಂತ ಇದ್ರು. ಈ ಜೆ ಕೃಷ್ಣಮೂರ್ತಿಯವರು ಸೌತ್ ಇಂಡಿಯಾ ಮದ್ರಾಸಲ್ಲಿ ಒಂದು ಬಡ ಬ್ರಾಹ್ಮಣನ ಮನೆಯಲ್ಲಿ ಜನ್ಮ ಹೇಳ್ತಾರೆ. ತುಂಬ ಬಡವರವರು. ಸೊ ಕಸ್ಟಮ್ ಪ್ರಕಾರ ಏನು, ಅವನು ಹುಟ್ಟಿದ್ದಕ್ಕೆ ಅವನ ಅವರ ಪಂಡಿತರ ಕಡೆ ಹೋಗ್ಬಿಟ್ಟು ಜಾತಕ ಬರೆಸ್ತಾರೆ. ಆ ಜಾತಕ ಬರೆಸಿದಾಗ ಅವನು ಜಾತಕ ಬರೆಯೋನು ಹೇಳ್ತಾನೆ, ಅರೆಪ್ಪ ಇದು ಛತ್ರಭಂಗ ಯೋಗದಲ್ಲಿ ಹುಟ್ಟಿದಾನೆ, ಇವ ಛತ್ರಭಂಗ ಯೋಗದಲ್ಲಿ ಹುಟ್ಟಿದ್ದಾನೆ, ಇವನಿಂದ ಒಂದು ದೊಡ್ಡ ಆರ್ಗನೈಸೇಷನ್ ಭಂಗ ಆಗತ್ತೆ ಅಂತ. ಆಗ ಬಡ ಬ್ರಾಹ್ಮಣ ಜೆ ಕೃಷ್ಣಮೂರ್ತಿ ಅವ್ರ ತಂದೆ ಹೇಳ್ಕೊತಾರೆ, ಅಲ್ಲಪ್ಪ ನಿನಗೆ ಜ್ಯೋತಿಷಕ್ಕೆ ಕೊಡೋಕ್ಕೆ ನಮ್ಮ ಕಡೆ ದುಡ್ಡಿಲ್ಲ, ಇನ್ನು ಅಂಥ ದೊಡ್ಡ ಆರ್ಗನೈಸೇಷನ್ ಏನು ಭಂಗ ಮಾಡುವಂಥದ್ದಿದೆ, ಇವನು ದಾಟ್ತಾನಿಲ್ಲ ಅಂತನೂ ಗೊತ್ತಿಲ್ಲ ಅಂತ ಹೇಳಿದಾಗ ಮುಂದಿನ ದಿವಸಗಳಲ್ಲಿ ಅನಿ ಬೆಸೆಂಟ್ ಬಂದು ಜೆ ಕೃಷ್ಣಮೂರ್ತಿನ ಅಡಾಪ್ಟ್ ಮಾಡಿಕೊಂಡು ಲಂಡನ್ನಲ್ಲಿ ಅವ್ರಿಗೆ ಶಿಕ್ಷಣ ಕೊಟ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆಸ್ತಾರೆ. ಅವನನ್ನು ಇಡೀ ವರ್ಲ್ಡ್ ಆರ್ಡರ್ಗೆನೆ ಒಬ್ಬ ಮಸೀಹ ಆಗಿ ಅವರು ಅನೌನ್ಸ್ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಸೆಲ್ಫ್ ರಿಯಲೈಸ್ ಆಗಿರುವಂಥ ಜೆ ಕೃಷ್ಣ ಜಿದ್ದು ಕೃಷ್ಣಮೂರ್ತಿಯವರು ಹೇಳ್ತಾರೆ, ಸತ್ಯ ಅವರವರ ಕಂಡುಕೊಂಡಂಥದ್ದೇ ಸತ್ಯ, ಯೂನಿವರ್ಸಲ್ಲು. ಸೊ ಅದನ್ನು ವೈಯಕ್ತಿಕ ಸ್ವಾತಂತ್ರ್ಯ ಒಬ್ಬರಿಗೇನೆ, nobody can dictate it ಅಂತ ಹೇಳಿ ಆ ಆರ್ಗನೈಸೇಷನ್ನ ಮೂಲ ರೂಪವನ್ನು ಅವರು ಭಂಗ ಮಾಡ್ತಾರೆ ಅಂತ. ಇದು ಇಲ್ಲಿವರೆಗೂ ನಮಗೆ ಡಾಕ್ಯುಮೆಂಟ್ ಆಗಿರುವಂಥ ಅಂತ ಭಾಳಷ್ಟು ವಿಷಯ. ಸೊ ನಮಗೂ ಗೊತ್ತಿದೆ. ಈಗ ನನಗೂ ಕೂಡ ನನಗೆ ಯಾರೋ ನನ್ನ ಜಾತಕ ನೋಡಿ ಹೇಳಿದ್ರು, ನಿಂದು ಸನ್ಯಾಸ ಯೋಗ ಇದೆ, ವಿಶ್ವಾಮಿತ್ರ ಥರ ಪ್ರಯತ್ನ ಪಡಬೇಕು ಅಂತ. ನಾನು ಸನ್ಯಾಸ ಯೋಗ ಅಂದಾಗ ಸಂತೋಷ ಸ್ವಾಮಿ ಜೀವನ್ ಮುಕ್ತಿ ಸಿಗುತ್ತಾ ಅಂದಾಗ, ಇಲ್ಲಿಲ್ಲ, ಅದು ಅಷ್ಟು ಸುಲಭವಾಗಿ ಸಿಗಲ್ಲ, ವಿಶ್ವಾಮಿತ್ರನ ಥರ ಪದೇ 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 ಪ್ರಯತ್ನ ಮಾಡಬೇಕು ಅಂತ.
ಸೊ ಆ ಅದನ್ನು ನಂಬಿಕೊಂಡು ನನ್ನ ಪ್ರಾಯದ ವಯಸ್ಸಿನಿಂದ ದಾಟ್ಕೊಂಡು ಇನ್ನೇನು ನನಗೆ ಸನ್ಯಾಸನೇ ಸಿಗ್ತಾ ಇಲ್ವಲ್ಲ ಅಂತ ಪ್ರಶ್ನೆ ಮಾಡಿ ಅದ್ಯ ಅದ್ಯ ಈ ಜ್ಯೋತಿಷ್ಯವನ್ನು ಹುಡ್ಕೊಂಡೋಗಿ ಸಂಶೋಧನೆ ಮಾಡ್ಕೊಂಡಾಗ ಗೊತ್ತಾಯಿತು, ಅರೆ ನನ್ನ ಮದುವೆ ಆದಮೇಲೇ ನಾನು ಆಶ್ರಮ ಮಾಡಲಿಕ್ಕಾಗತ್ತೆ, ನಾನು ಈ ಅಧ್ಯಾತ್ಮವನ್ನು ಜನರಿಗೆ ಹಂಚಕ್ಕಾಗತ್ತೆ ಅನ್ನುವಂಥದ್ದು ನನಗೆ ನಾನೇ ಜ್ಯೋತಿಷ್ಯ ನೋಡಿಕೊಂಡು ನನ್ನ ಚಾರ್ಟನ್ನು ನೋಡ್ಕೊಂಡಾಗ ಗೊತ್ತಾಯಿತು. ಆವಾಗ ಬಿಂದು ಮಾಧವ್ ಶರ್ಮಾ ಅಂತ ಹೇಳಿ ನಮ್ಮ ಗುರುಗಳೇನು ಅವಧೂತರಿದ್ದಾರೆ, ಅವರು ಕೂಡ ಅದನ್ನೇ ಸಜೆಸ್ಟ್ ಮಾಡಿದ್ರು, ನೀನು ಮದುವೆ ಆಗೋದು ಒಳ್ಳೆಯದು ಅಂತ ಹೇಳಿ. ಸೊ ಮದುವೆ ಆದ ಮೇಲೇ ನನ್ನ ಭಾಗ್ಯ ಓಪನ್ ಆಯಿತು ಅಂತ. ಇದು ನಾನೇ ಅಷ್ಟೇ ಅಲ್ಲ, ಮೊನ್ನೆ ಕಾಂತಾರ ಚಾಪ್ಟರ್ ಒನ್ ಏನು ಹಿಟ್ ಆಯಿತು, ಅವನು ರಿಷಬ್ ಶೆಟ್ಟಿಯೂ ಕೂಡ ಹೇಳ್ತಾನೆ, ನನ್ನ ಪ್ರಗತಿಯನ್ನು ಮದುವೆ ಆದ ಮೇಲೇ ನನ್ನ ಅದೃಷ್ಟ ಕುಲಾಯಿಸ್ತು, ನನಗೆ ಮಗು ಹುಟ್ಟದ ಮೇಲೇ ನನಗೆ ಅದೃಷ್ಟ ಕುಲಾಯಿಸ್ತು ಅಂತ. ಸೊ ನಮ್ಮ ಜೀವನದ ಕೆಲ ಘಟನೆಯಲ್ಲಿ ಯಾರು ಯಾವಾಗ ಬರ್ತಾರೆ, ಯಾರು ಬರೋದ್ರಿಂದ ಅದೃಷ್ಟ ತರ್ತಾರೆ, ಯಾರು ಹೋಗೋದ್ರಿಂದ ಅದೃಷ್ಟ ಹೋಗುತ್ತೆ, ಯಾರು ಹೋಗೋದ್ರಿಂದ ದುರದೃಷ್ಟನೂ ಹೋಗುತ್ತೆ. ಸೊ ಯಾ ನಮ್ಮ ಸಂಬಂಧಗಳು ಏನಿದೆ, ಹೇಗೆ ಕೂಟ್ಕೊಳ್ಳುತ್ತೆ, ಸಮಯ ಹೇಗಿರುತ್ತೆ, ಏಳು ಹೇಗೆ, ಬೇ ಬೀಳು ಹೇಗೆ, ಸೊ ಕಷ್ಟದ ದಿವಸಗಳ್ಯಾವುದು, ಶುಭದ ದಿವಸಗಳ್ಯಾವುದು, ಅಶುಭ ದಿವಸಗಳ್ಯಾವುದು, ಇವೆಲ್ಲ ಸಾಮಾನ್ಯ ಜ್ಞಾನ ಜ್ಞಾನ ನಮ್ಮಲ್ಲೇ ಇದ್ದಲ್ಲ ಆಧಾರ ಆದಾಗ ನಾವು ಬದುಕುವ ರೀತಿ ಬೇರೆ ರೀತಿ ಆಗುತ್ತೆ. ಕಷ್ಟ ಬಂದಾಗ ಸಹಿಸಿಕೊಳ್ಳುವಂಥ ಆತ್ಮಶಕ್ತಿ ವೃದ್ಧಿ ಆಗುತ್ತೆ. ಸಂತೋಷ ಬಂದಾಗ ನಾಲ್ಕು ಜನರಿಗೆ ಉಪಯೋಗ ಆಗುವ ಪುಣ್ಯ ಫಲಪ್ರದವಾಗುವಂತಹ ಬದುಕನ್ನು ಕಟ್ಟೋದಕ್ಕೆ ನಾವು ಶುರು ಮಾಡ್ತೇವೆ. ಸೊ ಇಂಥ ಒಂದು ಅಧ್ಯಾತ್ಮ ಜ್ಯೋತಿಷ್ಯ ನಮ್ಮ ಜೀವನದಲ್ಲಿ ನಮಗೆ ಬೇಕು. ಅದು ಅದು ಕಾಮನ್ ಸೆನ್ಸ್ ಆಗಿರಬೇಕು, ಸಾಮಾನ್ಯ ಜ್ಞಾನ ಆಗಿರಬೇಕು. ಆ ಸಾಮಾನ್ಯ ಜ್ಞಾನ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಆಗಬೇಕು, ಆತ್ಮಶಕ್ತಿಗೆ, ಮನೋಬಲಕ್ಕೆ ಮತ್ತು ನಮ್ಮ ಜೀವನದಲ್ಲಿ ನಡೆಯುವಂಥ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದಾಗಬೇಕು. ಯಾಕಂದರೆ ಋಷಿ ಮುನಿಗಳಿಂದ ಬಂದಿರುವಂಥದ್ದು ಇಲ್ಲಿವರೆಗೂ ನಮಗೆ ಫೇಲ್ ಆಗಿಲ್ಲ. ಪ್ರತಿಯೊಂದು ಅವ್ರು ಏನು ಹೇಳಿಟ್ಟಿದ್ದಾರೆ ಅದು ಆಗೋಗಿದೆ. ಸೊ ನಾವು ಅದನ್ನು ಕಲಿಯುವ ರೀತಿ, ಕಲಿಸುವವರ ರೀತಿ ಮೇಲಿದೆ. ನಮಗೆ ಸಿಕ್ಕ ಕೆಲ ಜ್ಯೋತಿಷ್ಯಗಳಿಂದ ಜ್ಯೋತಿಷ್ಯಕ್ಕೆ ಕೀರ್ತಿನೂ ಬಂದಿದೆ, ಅಪಕೀರ್ತಿನೂ ಬಂದಿದೆ. ಬಟ್ ಅದು ಸರಿನಾ ತಪ್ಪಂತ ಹೇಗೆ ಗೊತ್ತಾಗಬೇಕು? ನಾವೇ ಅದರ ಸಾಕ್ಷರತೆಯನ್ನು ಪಡಿಬೇಕು, ನಾವು ಅದರ ಲಿಟ್ರಸಿಯನ್ನು ಪಡ್ಕೋಬೇಕು. ಆವಾಗ ನಮಗೆ ಜ್ಯೋತಿಷ್ಯ ಅರ್ಥ ಆಗುತ್ತೆ. ಜ್ಯೋತಿಷ್ಯದ ಇನ್ನೊಂದು ವಿಚಾರ ಹೇಳ್ತಾನೆ, ಯಾರು ವಿಚಾರವಂತರಾಗಿದ್ದಾರೆ, ಯಾರಿಗೆ ಪ್ರಶ್ನೆಗಳು ಹುಟ್ಟುತ್ತೆ, ನಾನು ಯಾಕೆ ಹುಟ್ಟಿದೆ, ನನಗೆ ಈ ಅಪ್ಪ ಅಮ್ಮ ಯಾಕೆ, ನನ್ನ ಜೀವನದಲ್ಲಿ ಯಾಕೆ ಈ ಘಟನೆಗಳಾಗತ್ತೆ, ಕೆಲವೊಬ್ಬ ಕ್ಯಾ ಯಾಕೆ ಕೆಲವೊಬ್ಬರು ಅದೃಷ್ಟದಿಂದ ಹುಟ್ಟಿರ್ತಾರೆ, ಕೆಲವೊಬ್ಬರು ದುರಾದೃಷ್ಟದಿಂದ ಹುಟ್ಟಿರುತ್ತೆ. ಸೊ ನಮ್ಮದೇ ಜೀವನದ ಸಹಸ್ರ ಪ್ರಶ್ನೆಗಳು, ಕಾಡುವಂಥ ಪ್ರಶ್ನೆಗಳು ನಮ್ಮಲ್ಲಿದೆ. ಸೊ ಅದನ್ನು ಕರ್ಮ ಅಂತ ಹೇಳ್ತೀವಿ, ಕರ್ಮ ಸಿದ್ಧಾಂತ ಅಂತ ಹೇಳ್ತೀವಿ. ಕರ್ಮ ಕರ್ಮ ಸಿದ್ಧಾಂತದಲ್ಲಿ ನಮಗೆ ತಕ್ಕ ಮಟ್ಟಿಗೆ ಉತ್ತರ ಸಿಗುತ್ತೆ. ನನಗೆ ಯಾಕೆ ಈ ಅಪ್ಪ ಅಮ್ಮ ಸಿಕ್ಕಿದ್ರು, ಅಥವಾ ಮಕ್ಕಳು ಯಾಕೆ ಸಿಕ್ಕಿದ್ರು, ಹೆಂಡತಿ ಅಥವಾ ಗಂಡ ಯಾಕೆ ಸಿಕ್ಕಿದ್ರು, ಈ ಗುರು ಯಾಕೆ ಸಿಕ್ಕದ, ಈ ಡಾಕ್ಟರ್ ಯಾಕೆ ಸಿಕ್ಕದ, ಪ್ಲೇಸ್ ಕರ್ಮ ಯಾಕೆ, ಪೀಪಲ್ ಕರ್ಮ ಯಾಕೆ, ಇದೆಲ್ಲ ನಾವು ಕರ್ಮ ಸಿದ್ಧಾಂತದಲ್ಲಿ ತಿಳ್ಕೊಂಡ್ವಿ. ಆದರೆ ಈ ಅಪ್ಪ ಅಮ್ಮ ಕ್ವಾಲಿಟಿ, ಮಕ್ಕಳ ಕ್ವಾಲಿಟಿ, ಜೀವನದ ಕ್ವಾಲಿಟಿ, ಏರಿಳಿತಗಳು, ಇದೆಲ್ಲ ಇನ್ನೂ ಹೆಚ್ಚಿನ ಡೀಟೇಲು ನಮ್ಮ ಡಿ ಎನ್ ಎಲ್ಲಿದೆ. ಆ ಡಿ ಎನ್ ಎಲ್ಲಿ ಸನಾತನ ಧರ್ಮೀಯರು ಏನು ಹೇಳಿದ್ರು, ಜಾತಕ ಅಂತ ಹೇಳಿದರು. ಜಾತಕ ಅಂದರೆ ಹುಟ್ಟ ತಕ್ಷಣವೇ ನಮ್ಮ ಜೊತೆಗೆ ಬರುತ್ತೆ. ಆ ಜಾತಕ ಅನ್ನೋ ಕನ್ನಡಿಯನ್ನು ನಾವು ಇಟ್ಕೊಂಡು ಹೋದಾಗ ಅದೊಂದು ಜಿ ಪಿ ಎಸ್, ನಮ್ಮ ಜೀವನ ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ತೋರಿಸುತ್ತೆ. ನಿಮಗೊಂದು ಸಣ್ಣ ಹಿಂಟ್ ಕೊಡ್ತೇನೆ ನೋಡಿ. ಈ ಗ್ರಹಗಳು ನಮ್ಮ ಜೀವನಕ್ಕೆ ಬೇಕಾದ ಕೆಲ ವಿಶೇಷ ಅನುಭವಗಳಿಗೆ ಒತ್ತು ಕೊಡುತ್ತೆ. ಆಮೇಲೆ ರಾಶಿಗಳು, ಮೇಷ, ವೃಷಭ, ವೃಶ್ಚಿಕ, ಧನು ರಾಶಿ, ಈ ರಾಶಿಗಳು ಕೇಳಿದಿರಲ್ಲ, ಈ ರಾಶಿ ಕೆಲ ಸ್ಪೆಸಿಫಿಕ್ ಡೈಮೆನ್ಷನಲ್ ಕ್ವಾಲಿಟಿ ಬಗ್ಗೆ ಹೇಳುತ್ತೆ. ಏನೋ ಒಂದು ಕ್ವಾಲಿಟಿ, ಈ ಕ್ವಾಲಿಟಿಗಳಲ್ಲಿ ನೀ ಕೆಲಸ ಮಾಡುವಂತ. ಮತ್ತು ಮನೆಗಳು, ಭಾವ ಅಂತ ಹೇಳ್ತೇವೆ, ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ ಅಂತ. ಈ ಮೂರನೇ ಮನೆ, ಎರಡನೇ ಮನೆ, ಆರನೇ ಮನೆ, ಏನು ಈ ಮನೆಗಳು ಯಾವ ಪರಿಸ್ಥಿತಿಯಲ್ಲಿ ನೀನು ಕೆಲಸ ಮಾಡಬೇಕು, ಯಾವ ಪರಿಸರದಲ್ಲಿ ನಿನಗೆ ಅದರದ್ದು ಅನುಭೂತಿ ಆಗತ್ತೆ ಅಂತ. ಸೊ ಪರಿಸ್ಥಿತಿ, ಪರಿಸರ, ಆರೋಗ್ಯ, ಗ್ರಹಗಳು, ರಾಶಿಗಳು ಮತ್ತು ಮನೆಗಳು, ಈ ಮೂರು ಕೂಡ ಅದನ್ನು ಪ್ರತಿಪಾದಿಸ್ತಾ ಹೋಗುತ್ತೆ, ನಮ್ಮಲ್ಲಿರೋ ಅಭಿವ್ಯಕ್ತಿಗೊಳಿಸ್ತಾ ಹೋಗುತ್ತೆ. ಹೊರಗಡೆಯಿಂದನೂ ಕೂಡ ಅದು ಬರುತ್ತೆ, ಒಳಗಡೆಯಿಂದನೂ ಬರುತ್ತೆ. ಸೊ ನಮಗೆ ಈ ಮೂರು ಡೈಮೆನ್ಷನ್ ಅರ್ಥ ಆದರೆ, ಯಾಕೆಂತಂದರೆ ಪರಿಸ್ಥಿತಿ, ಪರಿಸರ, ಆರೋಗ್ಯ ಇಂಟರ್ ಕನೆಕ್ಟೆಡ್ ಆಗಿದೆ, ಗ್ರಹಗಳು, ರಾಶಿಗಳು, ಮನೆಗಳು ಇಂಟರ್ ಕನೆಕ್ಟೆಡ್ ಆಗಿದೆ. ಸೊ ಇಂಟರ್ ಕನೆಕ್ಟೆಡ್ ಆಗಿರೋ ಈ ಕಗ್ಗಂಟನ್ನು ನಾವು ಬಿಡಿಸ್ಬೇಕು. ಅದನ್ನು ಸರಳವಾಗಿ ಬಿಡಿಸೋದಕ್ಕೆ ಅಧ್ಯಾತ್ಮ ಜ್ಯೋತಿಷ್ಯ ನಮಗೆ ಹೆಲ್ಪ್ ಮಾಡುತ್ತೆ. ನಮಗೆ ಜ್ಯೋತಿಷ್ಯ ಅಂದರೆ ಭಯ ಬರುವಂಥ ಕಾಂಪ್ಲೆಕ್ಸ್ ಕಾ ಕ್ಯಾಲ್ಕುಲೇಷನ್, ಅದು ಆಸ್ಟ್ರಾನಮಿ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿರೋದು, ಅದರ ಅವಶ್ಯಕತೆ ನಮಗಿಲ್ಲ. ದೇಶದಲ್ಲಿ ಏನು ಘಟನೆಗಳಾಗತ್ತೆ ಅದನ್ನು ತಿಳ್ಕೊಳ್ಳುವ ಅವಶ್ಯಕತೆ ನಮಗಿಲ್ಲ. ನಮ್ಮ ಜೊತೆಗೆ ಏನಾಗುತ್ತೆ ಅದು ಜ್ಯೋತಿಷ್ಯದ ಮೂರನೇ ಭಾಗ ಹೋರಾ ಅಂತ ಹೇಳ್ತಾರೆ, ಅಥವಾ ಫಲಿತ ಜ್ಯೋತಿಷ್ಯ, ಪ್ರಿಡಿಕ್ಟಬಲ್ astrology ಅಂತಾರೆ. ಅದನ್ನು ಪ್ರಿಡಿಕ್ಟ್ ಮಾಡೋದನ್ನು ಕಲಿಯೋದನ್ನು ಬೇರೆ, ಅದನ್ನು ಬೇರೆ ಇಟ್ಬಿಟ್ಟು ನಮ್ಮ ಜಾತಕ, ನಮ್ಮ ಜೀವನ, ನಾನು ಯಾಕೆ ಹುಟ್ಟಿದೆ, ನನ್ನ ಶರೀರ ಯಾಕೆ ಹೀಗಿದೆ, ನನ್ನ ಮನಸ್ಥಿತಿ ಯಾಕೆ ಹೀಗಿದೆ, ಪರಿಸ್ಥಿತಿ ಯಾಕಿದೆ, ನನ್ನ ಜೀವನದಲ್ಲಿ ಯಾಕೆ ಈ ಘಟನೆ ಆಯಿತು, ಮುಂದೆ ಯಾವ ಘಟನೆಗಳು ಘಟಿಸ್ಬೋದು, ಯಾವ ರೀತಿ ಜನ ನನ್ನ ಜೀವನದಲ್ಲಿ ಬರ್ತಾರೆ, ಯಾಕೆ ಜನ ಕೆಲ ಹೋದರು, ನಮ್ಮೆಲ್ಲ ವೈ, ವೇರ್, which, when ಅನ್ನುವಂತಹ ಪ್ರಶ್ನೆಗಳಿಗೆ ಸರಳವಾಗಿ ತಿಳ್ಕೊಳ್ಳೋದಕ್ಕೆ ನಾವು ಅಧ್ಯಾತ್ಮ ಜ್ಯೋತಿಷ್ಯ, ಸ್ಪಿರಿಚುವಲ್ astrology ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಬನ್ನಿ, ಸರಳವಾಗಿ ಹೆಂಗೆ ಎ ಬಿ ಸಿ ಡಿ ಕಲ್ತಿದ್ದಕ್ಕೆ ನಮಗೆ ಇಂಗ್ಲೀಷ್ ಅರ್ಥ ಆಯಿತು, ಗ್ರಾಮರ್ ಅರ್ಥ ಆಯಿತು. ಸೊ spirituality ಯ ಎ ಬಿ ಸಿ ಡಿಯನ್ನು ಕಲ್ತ್ಕೊಳ್ಳೋಣ. ನಿಮಗೇನೆ ನಿಮ್ಮ astrology, ನಿಮ್ಮ ಜಾತಕ ನೀವು ಡಿಕೋಡರ್ ಮಾಡ್ಕೊಳ್ಳೋದನ್ನು ಅರ್ಥ ಮಾಡ್ಕೊಳ್ತೀರಿ. ನಿಮ್ಮ ಜಾತಕದಲ್ಲಿ ನಿಮಗೆ ಉತ್ತರ ಸಿಗದ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರವನ್ನು ನೀವೇ ಕಂಡುಕೊಳ್ತೀರಿ. ಅದಕ್ಕೆ ಹೇಳ್ತಾರೆ, ಜೀವನದ ಹಣೆ ಬರ ಇನ್ನೊಬ್ಬರ ಕೈಯಲ್ಲಿ ಕೊಡೋದಲ್ಲ, ಜೀವನದ ಹಣೆ ಬರ ನಾನು ನಿರ್ಧಾರ ಮಾಡಬೇಕು, ನನ್ನ ಜೀವನ ನನ್ನ ನಿರ್ಧಾರ ಆಗಬೇಕು. ಬನ್ನಿ, ಸ್ಪಿರಿಚುವಲ್ astrology ಯಲ್ಲಿ ವಿವರವಾಗಿ ಸರಳವಾಗಿ ಮಾತುಕತೆಯ ಮೂಲಕನೇ ಅರ್ಥ ಮಾಡ್ಕೊಳ್ಳೋಣ. ಅದರಿಂದ ನಿಮ್ಮ ಜೀವನಕ್ಕೆ ಮಾರ್ಗದರ್ಶನ ಸಿಗಲಿ. ಜ್ಯೋತಿಷ್ಯ ಅಂತಂದರೆ ಅದು ಜ್ಯೋತಿ ಪ್ಲಸ್ ಈಶಾ ಅಂತ ಅನ್ನುವಂಥದ್ದು. ಆ ಬೆಳಕು ನಿಮ್ಮಲ್ಲಿ ಹರಿಯಲಿ, ಆ ಬೆಳಕು ನಿಮ್ಮ ಜೀವನವನ್ನು ಸುಂದರವಾಗಿ ಮಾಡ್ಕೊಳ್ಳಿ. ನಾವೆಲ್ಲರೂ ಅಧ್ಯಾತ್ಮ ಜ್ಯೋತಿಷ್ಯದಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.